ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮತ್ತು ನಮ್ಮ ಮನೆಯವರೆಲ್ಲ ಸೇರಿಕೊಂಡು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಸಿಂಗಟಾಲೂರು ವೀರಭದ್ರೇಶ್ವರ ಅಂತ. ಆ್ಯಂಡ್ ಹಾಗೆ ಟೈಮ್ ಇತ್ತು ಅಂತ ಹೊಳಲಮ್ಮನ ಗುಡ್ಡಕ್ಕೆ ಹೋಗಿ ಬಂದ್ವಿ. ಸೊ ಅದ್ರ ಹಿಸ್ಟ್ರಿನೂ ಚೆನ್ನಾಗಿದೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ, ನೋಡೋಕ್ಕಂತೂ ಕಣ್ಣು ತುಂಬ್ಕೋಬೋದು, ಅಷ್ಟು ಚೆನ್ನಾಗಿದೆ. ಬಂಡೆಗಳ ಮಧ್ಯೆ ನೀರು, ಕೋಟೆ ಸಖತ್ತಾಗಿದೆ. ಬನ್ನಿ ಹೋಗೋಣ. ಇದಿರೋದು ಗದಗ ಡಿಸ್ಟಿಕ್ಕಲ್ಲಿ ಮುಂಡರಗಿ ತಾಲೂಕಲ್ಲಿ ಸಿಂಗಟಾಲೂರು ಅಂತ ಬರುತ್ತೆ. ಅದರಲ್ಲೇ ತುಂಗಭದ್ರಾ ನದಿ ಹರಿಯೋದು. ಸೊ ಅದ್ರ ಕಾಲುವೆ ಓಪನ್ ಮಾಡಿದರು, ಅಲ್ಲಿ ಮಾತ್ರ ಸಖತ್ತಾಗಿ ವ್ಯೂ ಇತ್ತು. ಅದನ್ನು ಮಳೆ ಇದ್ರೂ ನಾವು ಅದನ್ನು ನೋಡೋಕ್ಕಂತಲೇ ವೇಟ್ ಮಾಡಿ ಮಳೆ ನಿಂತಾದ್ಮೇಲೆ ಹೋದ್ವಿ. ಬಟ್ ಆದರೂ ಮಳೆ ಇತ್ತು. ಬಟ್ ಅದ್ರ ಸೌಂಡ್ ಮಾತ್ರ ಸಖತ್ತಾಗಿ ಕೇಳಿಸುತ್ತೆ.
ನಾನಿರೋ ಇರ್ತೀವಿ ಇಲ್ಲಿ. ನೋಡಿ ಇಲ್ಲಿ.
ಚಿನ್ನಮ್ಮ ಇಲ್ಲಿ ನೋಡಿಲ್ಲಿ.
ಚಿನ್ನಿ ಇಲ್ಲಡ,
ಅಮ್ಮ
ಇಲ್ಲಡ, ಇಲ್ಲಡ. ಅಮ್ಮ ನೋಡ, ಅಮ್ಮ ನೋಡ.
ಮಳೆ ಮಳೆ ಗೆದ್ದಿರ್ತಾಳೆ.
ಯಪ್ಪು ಬಾ ಅಕ್ಕ, ಕಾರ್ನೇ ಹೋಗೋಣ, ಸುಮ್ಮನೆ ಬಟ್ಟಿ ತೋರ್ಸ್ಕೊಂಡಂಗ ಆಕತಿ.
ಎಗ್ರದ್ರ ಸ್ವಿಮ್ ಮಾಡ್ ಬಂದ್ ಮಕ್ಳೇ ಇಬ್ರು.
ಇಲ್ಲಿ ಇದಿನ್ನ ಕಮ್ಮಿ, ಅಲ್ಲಿ ಬಂದಿತ್ತೇವ ಅವಾಗ.
ಈ ಸರ್ತಿ ನೀರು ಇಲ್ಲ, ನಾವು ಬಂದಾಗಿದೆ ಫಸ್ಟ್ ನಾನು ಇಷ್ಟು ಹತ್ರ ನೋಡಿದ್ದು.
ಅಯ್ಯಯ್ಯೋ, ಅಲ್ಲಿಗೆ ಬಂದಿತ್ತು ಬಿಡು ಶಶಿಕ.
ಇಲ್ಲಿ ನಾವು ಇದ್ದಾಗ ಆ ಮೂಲೆ ಐತಲ್ಲ,
ಮೆಟ್ಲಿನ ಸಿಕ್ಕಿದ್ದಿಲ್ಲ.
ಧರ್ಮ ನದಿ ಬರ್ತೈತೆ, ಧರ್ಮ ನದಿ ವರದಾ ನದಿ ಕೂಡ್ತೈತೆ, ವರದಾ ನದಿಯಿಂದ ತುಂಗಭದ್ರ ಕೂಡ್ತೈತೆ. ಕೆಳಗೆ
ಈಗ ಒಟ್ನಾಗ ಹಾಲ್ಗಲ್ ನೀರು ಬಂತು ಅಂತ.
ಒಟ್ಟು ಹಾನಗಲ್ ನೀರು ಬಂದೈತಿ ಇಲ್ಲಿ.
ಯಾರೋ ಪೂಜೆ ಮಾಡ್ಯಾರ.
ಚಪ್ಪಲ್ ತೆಗೀರಿ.
ಈ ಕಡೆ ಹೊಳ, ಈ ಕಡೆ ಹೊಳ.
ಖುಷಿ.
ಏಯ್.
ಮೇನ್ ದೇವಸ್ಥಾನಕ್ಕೆ ಹೋಗೋ ಮುಂಚೆ ಇಲ್ಲಿ ತುಂಗಭದ್ರಾ ನದಿಗೆ ಪೂಜೆ ಮಾಡಿಬಿಟ್ಟು, ಗಂಗೆ ಪೂಜೆನ ಮೊದಲು ಮಾಡಿಬಿಟ್ಟು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಹಾಗಾಗಿ ಇಲ್ಲಿ ಗಂಗೆ ಪೂಜೆನ ಮಾಡ್ತಾಯಿದ್ದೀವಿ.
ಇಲ್ಲಿ ಇಡೋದು ಅದು ಇಟ್ಟ ಹೊಳ್ಯಾಗ ಬಿಟ್ಬಿಡು.
ಹ್ಞೂ. ಹೊಳೆ.
ಕಠಿಣ ಕಾಣ್ತ ತೊಳಗಿನ್ನ.
ಸರಿ ಆಯ್ತು.
ಬಿಡ, ಇಟ್ಟು ಬೆಳಗ್ಗೆ ಎಲ್ಲ.
ಇದು ಕಡಿ ತಡಿ, ಅರ್ಶಿನ ಕುಂಕುಮ ಒಂದೇ ಅರ್ಶಿನ ಕುಂಕುಮ ಚಲೋ ತೆಗೆದು ಇಲ್ಲಿ ಮಾಡಿ ಹ್ಞೂ ಹ್ಞೂ ಅಷ್ಟು ಒಂದು ಮಕ್ಕ ತಕ್ಕೊಳ್ರಿ, ಹಚ್ಕೊಳ್ರಿ, ಕೈ ಹಿಡಿ.
ಹ್ಞೂ.
ಮಳೆ ಹೆಂಗ್ ಬರ್ತದೆ ಮಳೆ, ಹೆಂಗ್ ಬರ್ತದೆ, ಹೆಂಗ್ ಬರ್ತದೆ?
ಎಲ್ಲ ಮಾಡ್ಕೊಡ್ತಾನೆ. ಸರಿ, ಹೊಯ್ಗಂಗ ಹೋಗು, ಕೈ ಮಾಡ್ಕ. ಅಂಗಿ ತೊಳ್ಕೊರಿ ಹಾಂ. ಬೆಳಗ್ಗೆ ಮಕ್ಕ.
ಹಾ ಬಿ.
ಹಾಯ್, ಯಾರಿಗೆ ಯಾರಿಗೆ
ಏ ಚಿನಿ, ಬೆಳಗ್ ಬಾ ಚಿನಿ, ಬಾ ಚಿನ್ನಿ.
ಹನುಮಪ್ಪ. ಹಿಡಿಬ್ಯಾ.
ಓನವ ಓನವ ಓ.
ಏ ಕಡ್ಡಿ ಬೆಳಗ್ಗೆ ಬಾರೋ, ಹೊಳೆ ಬಿಟ್ಬಿಡ್ರಿ ಮತ್ತೆ.
ಆಂಜನೇಯ ಆಂಜನೇಯ.
ಏನಾಯ್ತು?
ಹ್ಞೂ.
ಇಲ್ಲಿ ಡಾಗಿ, ಇಲ್ಲಿ ಡಾಗಿ,
ಹೊಳೆ ಬಿಟ್ಟು
ಡಾಗಿ ಡಾಗಿ ಬಂತು.
ಹಿಂಗೆ ಈ ಕಡೆ ಮುಖ ಮಾಡ್ಬಿಡು. ಹಿಂಗೆ ಹಿಂಗೆ.
ಹ್ಞೂ, ಹೊಳ ಹೊಳ. ಹ್ಞೂ, ಸಾಕಲಿ ನನ್ನ ಮಕ್ಕಳು.
ಹಿಡಿ ಈ ಕಡೆ ಮತ್ತೆ 5 ಸಲ ಈ ಕಡೆ ಮಾಡ್ಬಿಡು.
ಹ್ಞೂ.
ಬಿಡು.
ಡ್ಯಾಮ್ ನೋಡಿಕೊಂಡು ನದಿ ಹತ್ರ ಹೋಗಿ ಗಂಗೆ ಪೂಜೆ ಮಾಡಿಬಿಟ್ಟು ಇವಾಗ ಮೇನ್ ದೇವಸ್ಥಾನ ಇರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದು ಗುಡ್ಡದ ಮೇಲಿರೋದ್ರಿಂದ ಮೆಟ್ಲು ಹತ್ತು ಹೋಗ್ಬೋದು, ಆಮೇಲೆ ಡೈರೆಕ್ಟಾಗಿ ಕಾರು ಮೇಲ್ಗಡೆ ದೇವಸ್ಥಾನದ ಹತ್ರನೇ ಹೋಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವಿಲ್ಲಿ ಪೂಜೆ ಸಾಮಾನುಗಳನ್ನ ತಗೊಳ್ತಾ ಇದ್ದೀವಿ.
ಪೂಜೆ ಹೋಳಿಂದ.
ಗಾಡ ಬಿಟ್ಟು ಬರೋದು.
ಏನು ಏನು ಶಶಮ್ಮ ಡುಮ್ಮಿ ಶಾಶಿ ಡುಮ್ಮಿ ಕರಿ ಚಿನಿ ಚಿನಿ ಶಶಿಕ ಸ್ಮೈಲ್
ಮತ್ತು ಕಾಯ್ ತಗೋ.
ಕೊಡ್ ತಗೋ ಅಲ್ಲಿ. ಏನ್ ಜವಾಬ್ದಾರಿ ಇಲ್ಲ ಬಿಡಕ್ಕ ನೀನ್.
ಅಲ್ಲ, ದುಡ್ಡು ಊಟ ಹಾಕಿದ್ರೆ ಊಟ ಮಾಡ್ತಾರಲ್ಲ ಜನ.
ಏ
ನಮ್ಮ ಅವ್ನ್ ಮಾಡಕ್ ಕೆಲ್ಸ ಇಲ್ಲ ಅದು.
ಏನ್ ಊಟ ಮಾಡಿ
ಈಗ ನಿಮ್ಮ ಕಡೆ
ನಿಮ್ಮ ಅಪ್ಪನು ನಿಮ್ಮನ್ನು ಒಯ್ದು ಮತ್ತೆಲ್ಲರ.
ದೊಡ್ಡಪ್ಪನ್ಯಾಗ ತಗೊಂತಾಳಕಿ
ಏ ಇದು ರೀ ಅಡಿಗೆ.
ವಿಡಿಯೋ ಮಾಡಕ್ಕೆ ಸುಮ್ಮನೆ ಬೈಸಾತಿ ಮಾಡಕ್.
ನೀನು ಬೈಸ್ ಕರೆ ನಾ ವಿಡಿಯೋ ಮಾಡತ್ತ ನಾನು ಅದ್ ಬೇಕು.
ಮೊದ್ಲು ಪೇಂಟ್ ಗಿಂಟ್ ಹೊಡ್ದಾರ ಚಂದ ಜಾತ್ರೆಗೆ.
ನಿನ್ ಮಾಮನ ಇಲ್ಲೇ ಹತ್ತಿಸ್ಬೇಕಂತ.
ಹಾ ಪಾಪ ನಡಿಯಕ್ಕಾಗಲ್ಲ ಅಂತ ಹೋದ್ರು. ಈ ಕಡೆ ಇಳ್ಕೊಂಡ್ ಬಾ. ಏ ಸ್ಕೂಲು ಹಾ ತೋರ್ಸಾತಾರ ಟೀಚರ್ಗಳೆಲ್ಲ.
ಊಟದಿಲ್ಲ ಬಾ ಬಾ ಮುಗ್ದೋತಿ.
ಹೋಗಿರ್ಲಿಲ್ಲ.
ಶಶಕ್ಕ
ಆರಾಮಾಗಿ ಹತ್ಬೇಕು ಅನ್ಕೊಂಡಿದ್ದೆ. ವೆಯ್ಟ್ ಲಾಸ್
ನೋಡಕ್ಕ ಬಾ ತೆಳಗಾಗ್ಬಿಟ್ಟಿ. 50 kg ಅದಿ ಇಲ್ಲ
60.
ಮತ್ತೆ ನಾನ 47 kg ಅದೀನಿ.
ಹೋದ ವರ್ಷ ಹತ್ತಕ್ಕಾಗಿರ್ಲಿಲ್ಲ ಎಷ್ಟು.
ನಗ್ಬೇಡಕ್ಕ, ನಮಗ ಅವ್ರ ಏಜ್ನಾಗ ಅಷ್ಟ ಆಗಲ್ಲ. ನಗ್ಬೇಡ, ನಿಜ. ಅವ್ರ ಏಜಿಗೆ ದೇವಸ್ಥಾನ ಕ್ಲೋಸ್ ಮಾಡಲ್ಲ. ಊಟಕ್ಕೆ ಐತಂತ ನಾವು ಊಟಕ್ಕೆ ಬಂದೇವೆ, ದೇವ್ರ ನೋಡ್ಲಿಕ್ಕೆ ಬಂದೇವ. ನೀನು ನನ್ನ ಮಾಡಕ್ಕ, ನಾನು ನಿಂದು ಮಾಡ್ತೀನಿ ಅಷ್ಟ. ನೋಡಿ ಫ್ರೆಂಡ್ಸ್, ವಾ ಒಂಥರ
ಹೋಸತಿ ಮಳೆ ಇರ್ಲಿಲ್ಲ, ಬಿಸಿಲು ಅಂದ್ರೆ ಬಿಸಿಲು, ಕಾಲು ಸುಡೋದು.
ನನ್ನ ಫೋನ್ ಏನು ಹಾಳು ಮಾಡ್ಕೊಂತೇನೆ ಅನಿಸ್ತವ. ಬೆಟ್ಟದಲ್ಲಿ ಬೆಟ್ಟದಂತ ಮನಸ್ಸು ಮಳೆ. ವಾ, ನೀರು ಇಲ್ಲೇ ಹರಿಯೋ ಥರ ಕಾಣಿಸುತ್ತೆ ನಮಗೆ.
ನೀರ್ ಹತ್ರನ ಐತಲ್ಲ, ಫೀಲ್ ಆಗತ್ತದ.
ಅಲ್ಲಕ್ಕ?
ಹೆಂಗ್ ಒಂಥರ ಹಾಲು ಕುದಿಯತ್ತಲ್ಲ.
ಅಯ್ಯೋ ಡ್ಯಾಮು ಮಸ್ತ್ ಬಿಡುವ. ದೊಡ್ಡ ಬಂತು ನೋಡಲ್ಲಿ. ಚಿನ್ನಿ ಗನಿ ಗನಿ ಚಿನ್ನಿ ಎಲ್ಲಿ ಬಂದ್ಲಿ? ಬೆಟ್ಟ ಮ್ಯಾ ಬಂದ್. ಏ ಯಪ್ಪ,
ಚಡ್ಡಿನ
ಹಚ್ಚ, ನನಗೆ ಹಚ್ತೀಯಾ?
ಪೂಜಾ ಸಾಮಾನು ಎಲ್ಲಾರ್ಗು ಹಚ್ಚು.
ಹಚ್ಚಿನಿ, ಹಚ್ಚ.
ಅಯ್ಯೋ ಅಯ್ಯೋ,
ಇನ್ನ ಅಲ್ಲಿ ಊರಾಗ ಎಲ್ಲಾರ್ಗು ಹಚ್ಚು. ಅಮ್ಮನ ಹಚ್ಚು, ನೀನು ಅಜ್ಜಿಗೆ ಹಚ್ಚು, ಅಪ್ಪ ಅಜ್ಜಿ.
ಹ್ಞೂ ಹಚ್ಚ, ಅಮ್ಮಮ್ಮಗೆ ಹಚ್ಚು, ನಂಗೆ ಹಚ್ಚು, ನಂಗೆ ಚಿಕ್ಕಿಗೆ.
ಚಿಕ್ಕಿಗಚ್ಚು.
ಏನ ಅಂತಲ್ಲ ದೊಡ್ಡವ, ನಿನ್ ರಾತ್ರಿ ಏನ ಕುಡ್ಸೇನಂತಲ್ಲ ನಿನಗ?
ಚಿಕ್ಕಿ ಚಿಕ್ಕಿಗಚ್ಚು.
ನಿನ್ನ ಏನ ಕುಡ್ಸೇನಂತಲ್ಲ ನಿನಗ ಸಣ್ಣವ್ರಿದ್ದಾಗ?
ಹಾ,
ಕಾಜು.
ಕಾಜು ಕಾಜು ಕೊಡ್ತಾಳಕ್ಕಿಗೆ.
ನಂಗೆ ಆಯ್ತು, ನಂಗಾಯ್ತು. ಅಲ್ಲಿ ಚಿಕ್ಕಿಗೆ ಹಾಕು.
ನಂಗೆ ಹಚ್ಚ ಚಿನ್ನಿ. ಅವ್ವ ದೊಡ್ಡ ಕೈ ಐತ್ ಬಿಡು
ಹಾ, ಚಿಕ್ಕಿಗೆ ಹಚ್ಚು.
ನಂಗೀಗ.
ಏ ಮಾಲೆ ಮಾಲೆ
ಗುಡ್ ಗರ್ಲ್.
ಮಾಲೆ
ಎಲ್ಲ ಅದ್ರಾಗ ನಿಮ್ ಕೈಯಾಗ ಕೊಟ್ನಲ್ಲ ಅವ ಅದ್ರಾಗ. ಇಲ್ಲಿ ಇಲ್ಲಿ ಇಲ್ಲೇ ಅದಾವಲ್ಲ.
ಇದ್ರಾಗ ಐತೆ.
ಏ ಹೊಡಿತಲ್ಲ ಮಾಮ ನಿಂಗೆ. ಚಿನ್ನಿ ಚಿನ್ನಿ
ನೀರ್ ಹತ್ರನ ಐತನ ಫೀಲ್ ಆಗತ್ತದು. ಹೆಂಗ್ ಒಂಥರ ಹಾಲು ಕುದಿಯುತ್ತಲ್ಲ, ಹಾ ಆ ಥರ ಫೀಲ್ ಆಕತಿ. ಕೆಳಗ್ ಬಿಡ್ಬೇಡ, ಜರಿತತಿ ಕಾಲು.
ಅಲ್ಲಿ ಬೇಡ, ಈ ಕಡೆ ಬರೋ.
ಆಕಿ ನಿನ್ ಜೊತೆ ತಗಸ್ಕೊಳಕ
ನಿನ್ ಜೊತೆ ತಗೊಂಡ್ ಹಾಕದಡಪ್ಪ.
ಏ ಬರ್ತದೆ.
ಎಲ್ಲ ಐತ್ ಕೋತಿ.
ಕೋತಿ ಹಣ್ಣು ತಗೊಂಡ್ ಹೋತ ನಿಂದ.
ಹಣ್ಣು ಕೊಟ್ಲಲ್ಲ ಅವಾಗ್ಲೇ, ಎಸ್ಕೊಟ್ಟೋಯ್ತು ಅದಕ್ಕೆ.
ಹೇಳ.
ಸಾಕ್ ಬಾರಪ್ಪ.
ಅಲ್ಲಿ ಪ್ರಸಾದ.
ಇವಾಗ ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ಹೊಳಲಮ್ಮನ ಗುಡ್ಡ ಅಂತ. ಇದಿರೋದು ಗದಗ ಡಿಸ್ಟಿಕ್ ಶಿರಹಟ್ಟಿ ತಾಲೂಕು ದೇವಿಹಳ ಗ್ರಾಮ ಅಂತ. ಇದನ್ನು ಶ್ರೀಮಂತಗಡ ಕೋಟೆ ಅಂತಲೂ ಕರೀತಾರೆ. ಈ ಕೋಟೆಲೇ ನಾವು ಹೋಗ್ತಾ ಇರೋದು, ಹೊಳಲಮ್ಮ ದೇವಸ್ಥಾನ ಇರೋದು. ಇಲ್ಲಿ ತುಂಬ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಹಿಸ್ಟ್ರಿ ಬೇರೆ ಇದೆ. ಏನಪ್ಪ ಅಂದರೆ ನಮ್ಮ ಛತ್ರಪತಿ ಶಿವಾಜಿ ಇದ್ದಾರಲ್ಲ, ಅವರಿಗೆ ಖಡ್ಗನ ಕೊಟ್ಟಿದ್ದು ಈ ದೇವಿನೇ ಅಂತೆ. ಹೇಗೆ ಅಂತ ಥಿಂಕ್ ಮಾಡ್ತಿದ್ದೀರಾ? ಬನ್ನಿ ಆ ಸ್ಟೋರಿನ ಹೇಳ್ತೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಿಂದೆ 17th ಸೆಂಚುರಿಲಿ ರಣದುಲ್ಲಾ ಖಾನ್ ಅಂತ ಒಬ್ಬ ರಾಜ ಇದ್ನಂತೆ. ಆ ರಾಜ ತನ್ನ ಸಂಪತ್ತನ್ನು ರಕ್ಷಣೆ ಮಾಡ್ಲಿಕ್ಕಂತಾನೆ ಈ ತಾಯಿನ ವಶಪಡಿಸ್ಕೊಂಡಿರ್ತಾನಂತೆ. ಅಂದರೆ ಅಲ್ಲಿರೋ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯಗಳನ್ನೆಲ್ಲ ಕಳ್ಳರಿಂದ ಮತ್ತು ಅಕ್ಕಪಕ್ಕ ರಾಜರುಗಳಿಂದ ರಕ್ಷಣೆ ಮಾಡೋ ಸಲುವಾಗಿ ಇಲ್ಲಿನ ದೇಗುಲನ ಕೆಡವಿ ಹೊಸದಾಗಿ ಟೆಂಪಲ್ನ ಕಟ್ತಾನಂತೆ. ಕಟ್ಟುವಾಗ ಆ ತಾಯಿನ ವಶಪಡಿಸ್ಕೊಂಡು ಬಂಧನದಲ್ಲಿಡ್ತಾನಂತೆ ಈ ರಾಜ. ತನಗೆ ಯಾವಾಗ ಬೇಕೋ ಆವಾಗ ಮಾತ್ರ ಸಂಪತ್ತನ್ನು ತಗೊಳ್ಳೋ ಥರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಬೇಕಾದಾಗ ತಾಯಿನ ಹೊಳ್ಳು ಅಥವಾ ತಿರುಗಿಸ್ತಾ ಇದ್ನಂತೆ. ಸೊ ಆವಾಗಿನಿಂದ ಆ ದೇವರಿಗೆ ಹೊಳಲಮ್ಮ ಅಂತ ಹೆಸರು ಬಂತು. ಇಷ್ಟೊಂದು ಸಂಪತ್ತನ್ನೆಲ್ಲ ಕಾಪಾಡಿಕೊಳ್ಳೋಗೋಸ್ಕರನೇ ರಣದುಲ್ಲಾ ಖಾನ್ ದೇವಸ್ಥಾನ ಸುತ್ತಲೂ ಕೋಟೆ ಕಟ್ತಾನಂತೆ. ಸೊ ಹಾಗಾಗಿ ಈ ಕೋಟೆಗೆ ಶ್ರೀಮಂತಗಡ ಕೋಟೆ ಅಂತಲೂ ಕರೀತಾರೆ, ಛತ್ರಪತಿ ಶಿವಾಜಿ ಕೋಟೆ ಅಂತಲೂ ಕರೀತಾರೆ. ಈ ಟೈಮಲ್ಲಿ ಅಂದರೆ 17th century means 17ನೇ ಶತಮಾನದಲ್ಲಿ ಶಿವಾಜಿ ಸ್ಟೋರಿ ಕಂಟಿನ್ಯೂ ಮಾಡೋಣ. ಈ ಟೈಮಲ್ಲಿ ಅಂದರೆ 17th ಸೆಂಚುರಿಲಿ ಶಿವಾಜಿ ಔರಂಗಜೇಬನ ಸೆರೆಮನೆಯಲ್ಲಿ ಇರ್ತಾನೆ, ಅಂದರೆ ಜೈಲಲ್ಲಿ ಇರ್ತಾನೆ. ಆ ಟೈಮಲ್ಲಿ ಶಿವಾಜಿ ಕನಸಲ್ಲಿ ಈ ಭವಾನಿ ದೇವಿ ಅಂದರೆ ಹೊಳಲಮ್ಮ ದೇವಿಯವರು ಬಂದು ಕನಸಲ್ಲಿ ಹೇಳ್ತಾರಂತೆ, ನನ್ನನ್ನು ಈ ಥರ ರಣದುಲ್ಲ ಖಾನ್ ಎಂಬ ರಾಜ ನನ್ನನ್ನು ವಶಪಡಿಸ್ಕೊಂಡಿದ್ದಾನೆ, ಅಂದರೆ ಬಂಧನದಲ್ಲಿ ಇಟ್ಕೊಂಡಿದ್ದಾನೆ, ತನ್ನ ಆಳಾಗಿ ಇಟ್ಕೊಂಡಿದ್ದಾನೆ. ಸೊ ಆಗ ನನ್ನನ್ನು ಬಿಡಿಸು ಅಂತಂದೇಳಿ ತನ್ನ ಕೈಯಲ್ಲಿರುವಂಥ ಖಡ್ಗನ ಛತ್ರಪತಿ ಶಿವಾಜಿ ಅವ್ರಿಗೆ ತನ್ನ ಖಡ್ಗನ ತಾಯಿನೇ ಕೊಡ್ತಾಳೆ. ಸೊ ಅವಾಗಿನಿಂದ ಛತ್ರಪತಿ ಶಿವಾಜಿ ಅವ್ರ ಕೈಯಲ್ಲಿ ಖಡ್ಗ ಇರುತ್ತೆ ಅಂತ ಒಂದು ಹಿಸ್ಟ್ರಿ ಇದೆ. ನೆಕ್ಸ್ಟು ಶಿವಾಜಿ ಅವರು ಜೈಲಿಂದ ಆಚೆ ಬಂದು ರಣದುಲ್ಲಾ ಖಾನ್ ವಿರುದ್ಧ ಯುದ್ಧ ಸಾರಿ ಅವ್ರನ್ನ ಸೋಲಿಸ್ತಾರಂತೆ. ಸೋಲಿಸಿದ ನೆಕ್ಸ್ಟು ಅವ್ನು ಕಟ್ಟಿದಂಥ ದೇಗುಲನ ಬೀಳಿಸಿ ಹೊಸದಾಗಿ ಗುಡಿನ ಕಟ್ಟಿ ದೇವಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಶಿವಾಜಿಯವರ ಮೂಲ ದೇವರು ಆಗಿರುತ್ತೆ. ಹಾಗೆ ಭವಾನಿ ಅಂತ ಇವರು ದೇವ್ರೇನು ಕರೀತಾರಲ್ಲ, ಅದೇ ದೇವರೇ ಇಲ್ಲಿ ಹೊಳಲಮ್ಮ ಅಂತ ಪ್ರತಿಷ್ಠಾಪನೆ ಮಾಡಿ ಈ ದೇವರನ್ನ ಪೂಜೆ ಮಾಡ್ತಾರೆ. ಈ ಆವಾಗಿನಿಂದಲೂ ಹಿಂದೂ ಸಾಮ್ರಾಜ್ಯನ ಕಟ್ಟಲಿಕ್ಕೆ ಒಂದು ಒಳ್ಳೆ ಮುನ್ನುಡಿಯನ್ನು ಶಿವಾಜಿಯವರು ಬರೆಯುತ್ತಾರೆ. ಹಾಗೆ ಇಲ್ಲಿ ತನ್ನ ಗುರುಗಳಾದಂಥ ಶ್ರೀ ರಾಮದಾಸ್ ಅವರ ಗುಡಿನ ಕೂಡ ಈ ಕೋಟೆ ಒಳಗಡೆನೆ ಕಟ್ಟಿದ್ದಾರೆ. ಅದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಒಂದು ಸರ್ತಿ ನೀವು ಹೋಗಿ ಬನ್ನಿ. ಹಾಗೆ ಮಕ್ಕಳಾಗದೇ ಇರೋರು ಇಲ್ಲಿ ತೊಟ್ಲೆಲ್ಲ ಕಟ್ತಾರೆ. ಇವಾಗ ಮತ್ತೆ ಹೊಸದಾಗಿ ದೇವಸ್ಥಾನ ಕಟ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಿಂದೆ ಹೋಗಿ ಕೋಟೆ ಸುತ್ತಲೂ ಹಿಂದ್ಗಡೆ ನೋಡಿದರೆ ಎರಡು ಬಾವಿಗಳಿದ್ದಾವೆ. ಒಂದು ಮಾಮೂಲಿ ಬಾವಿ ಥರ ಇದೆ, ಹಿಂದೆ ಇರೋ ದೊಡ್ಡದಾಗಿರೋ ಬಾವಿಯಿಂದನೇ ನೀರು ತೊಗೊಂಡು ಬಂದು ಮೂಲದೇವಿ ಅಂದರೆ ಹೊಳಲಮ್ಮ ಅವ್ರಿಗೆ ಅಭಿಷೇಕ ಮತ್ತು ಪ್ರಸಾದ ಆಗಿ ನಮಗೂ ಕೊಡ್ತಾರೆ. ಸೊ ಆ ನೀರನ್ನು ಯಾವುದೇ ಥರ ಗಲೀಜು ಯಾರೂ ಮಾಡೋದಿಲ್ಲ. ಸೊ ಆ ನೀರು ಆ ಬೆಟ್ಟದ ಒಳಗಡೆ ಆ ನೀರು ಬರುತ್ತೆ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲ್ಲಿ ನೀರು ಯಾವಾಗಲೂ ಇರುತ್ತಂತೆ. 365 ದಿನ 24x7 ಅಲ್ಲಿ ನೀರಿರುತ್ತೆ. ಆ ನೀರಿಂದನೇ ದೇವಿಗೆ ಅಭಿಷೇಕ ಮತ್ತು ಪೂಜೆ ನಡೆಯುತ್ತೆ ಅಂತ ಇಲ್ಲಿ ಹೇಳ್ತಾರೆ, ಮತ್ತು ಅಲ್ಲಿ ಬರ್ದಿದ್ದಾರೆ ಕೂಡ. ಸೊ ಇದು ಇಲ್ಲಿದು ಹಿಸ್ಟ್ರಿ ಆಯಿತು.
ಇವಾಗ ನಾವು ಹೋಗ್ತಾ ಇರೋದು ಅದು ಚಿಕ್ಕ ಬಾವಿ ನೋಡೋಕ್ಕೆ ಮತ್ತು ಸುತ್ತಲೂ ಇರೋ ಕೋಟೆ ನೋಡೋಕ್ಕೆ.
ಸೊ ಬನ್ನಿ ಅದು ಹೇಗಿದೆ ಏನು ಅಂತ ನೋಡ್ಕೊಬರೋಣ.
ಬಟ್ ತುಂಬ ಟೈಮ್ ಆಗಿರೋದ್ರಿಂದ ಎಲ್ಲರೂ
ಹೊಂಡ ಅಂತಲೂ ಕರೀತಾರೆ. ರಿಟರ್ನ್ ಹೋಗೋಣ ಅಂತ ಹೇಳಿದ್ರು. ಬಟ್ ನಾನು ಪಾಪ ರೆಡಿ ಇರಲಿಲ್ಲ, because ಅದು ಹೊಸದಾಗಿ ನಾವು ನೋಡಿರಲಿಲ್ಲ ನಾವು ಇಷ್ಟು ದಿನ ಆದ್ರೂ. ಸೊ ಹೋಗಿ ನೋಡ್ಕೊಬರೋಣ ಅಂತ ಅಲ್ಲೆಲ್ಲ ನೋಡ್ತಾ ಇದ್ವಿ. ಇದು ಚಿಕ್ಕ ಬಾವಿ ಇದು.
ಈ ಕಡೆ ಗಂಡನ ಅನ್ನದಾನ ಗಂಡ ಅಂದನ ಏನ ನಂದರ್
ಲೇ ಬಿದ್ಕಿತಿ ಲೇ ಬಾ, ಹೆದರಾತಾರ ಬಾ ಅವ್ರು. ನೋಡ್ದೆ ಅಲ್ಲೇ ಸೆಕೆಂಡ್ ಕುಸುಮವ್ವ ಅದು. ಬಾ ಎಂಟ್ರಿ ತೋರಿಸ್ತೀನಿ ಬಾ. ನೋಡ್ದಾ? <laughs> ನೀ ಯಾವ ಬಾವಿ ಅನ್ಕೊಂಡೆ?
ನಾನೆಲ್ಲ ದೊಡ್ಡ ಇದು ಅನ್ಕೋಬಿಟ್ಟೆ.
ಬರ್ರಿ ಬೇಡ ಶಶಿ.
ಸಾಕ್ ಬಾ, ಸಾಕ್ ಪಾಪ.
ಇಲ್ಲಿ ಬರ್ಬೋದು ಬಾ, ನೀರ್ ಇಲ್ಲೆಲ್ಲ ತುಂಬಿಕೊಂಡು.
ಮಕ್ಳು.
ಏನ್ ಮಂಗಳ? ಆ ಹಾ, ಥಂಡಿನಾ? ಚಳಿ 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 ಚಳಿ, ನೋ ಚಳಿ ನಥಿಂಗ್.
ಚಳಿ
ಒಂದ್ಸತಿ ಬಂದು ನೋಡ್ತೀವಮ್ಮ, ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕಾ. ಹೊಳಲಮ್ಮನ ಗುಡ್ಡ ಫಾರ್ the first time ನಾನು ಬಂದಿರೋದಲ್ಲ ಚಿನ್ನಿ.
ಅಕ್ಕ, ನನ್ ವಿಡಿಯೋ ಮಾಡ.
ಓ ಹಾಂ,
ಚಳಿ ಆಯ್ತದ ಬಾರಪ್ಪ, ಚಳಿ ಆಯ್ತದ ಬಾ ಅವಳಿಗೆ.
ಅಕ್ಕ, ಏನೈತಕ್ಕ, ರೀಲ್ಸ್ ಮಾಡಕ್ ಮಸ್ತ್ ಐತಿ, ರೀಲ್ಸ್ ಮಾಡಕ್ ಮಸ್ತ್ ಐತಿ. ನಂದೊಂದು ವಿಡಿಯೋ ಮಾಡು ಸಿಂಗಲ್ ಅಷ್ಟೇ. ಆನೆ ಹೆಜ್ಜೆ, ಆನೆ ಹೆಜ್ಜೆ. ಅಯ್ಯಯ್ಯೋ ಶಿವ ಶಿವ. ಹಾ.
ಯಾವ ಹೇಳ್ತೀನಿ.
ಹಾ, ಇವ ಹೆಜ್ಜೆ ಮತ್ತೆ.
ಇಲ್ಲಿತ್ತ.
ಇಲ್ಲಿ ಮನಿ ಕಟ್ಟ್ಯಾರ ನೋಡು.
ಹಾಂ,
ಇಲ್ಲಿ ಮನಿ ಕಟ್ಟ್ಯಾರ ನೋಡು.
ನಿಂದ ಹಳೆ ಹುಡುಗಿ ಹೆಸರು ಕೆತ್ತೀನಿ ಅಂತ ಹೇಳ.
ಕೆಟ್ಟ ಗಿಟ್ಟಿ ನೋಡ್ ಮತ್ತೆ ಯಾರು.
ಬಾ ಬಾ.
ಆಕಿ ತಲೆ ಖರ್ಚು ಬರ ಕಟ್ ಎತ್ತಿಗೆ ತಂಪು ಬಿಡಂಗಿಲ್ಲ ಮಗ.
ಶಶಿಯಕ್ಕ, ಅಲ್ಲೇನಾಯ್ತಲ್ಲ, ಅಲ್ಲಿ ಹೋಗೋಣ.
ಹಾ,
ಅವ್ರು ಬರ್ಲಿಲ್ಲ ಅಂದ್ರೆ ಇಲ್ಲೇ ಇರ್ಬೇಕಂತ. ನೀವ್ ಬರ್ಲಿಲ್ಲ ಅಂದ್ರೆ ಇಲ್ಲೇ ಇರ್ರಿ.
ಆ ಫೋಟೋ ಈಗ.
ನಾನು ಹಿಡ್ಕೊ ಶಶಿ, ಹಿಡ್ಕೊ.
ಹಾ, ಬಂದೆ.
ಓ, ಇಷ್ಟು ಗುಡ್ಡದ ಮೇಲೆ ಹೊಂಡ.
ಇಲ್ಲಿ ಹೆಸರು ಹಳೆದವು.
ಲಕ್ಷ್ಮೀಶ್ವರ ಆದ್ರಲ್ಲಿ ಅದು ಕಾಣೋದು ಲಕ್ಷ್ಮೀಶ್ವರ.
ಹಾಂ.
ಅಕ್ಕಿಗೊಂದು ಗುಡ್ಡ ಇಲ್ಲೇ ಕಾಣಿಸ್ತೈತೆ ನೋಡು ನಮ್ಮ.
ಹಾಂ ಹಾಂ, ಎಲ್ಲ ಹತ್ರನ ಹತ್ರನ ಇದೆ ಸರೌಂಡಿಂಗ್.
ಕಾಣಿಸಂಗ ಬರ್ರಿ ಬರಾಕತ್ತೈತಿ.
ಇಷ್ಟು ಗುಡ್ಡದಾಗ ಹೆಂಗೆ ನೀರು ಬಂದೈತಿ ಇಲ್ಲಿ ಮೇಲೆ?
ಸೈನಿಕರಿಗೆ ಎಲ್ಲರಿಗೆ ನೀರು ಕುಡಿಯೋಕೆ ಅದ ರಾಜರಿಗೆ ಮಂತ್ರಿ ಅವ್ರು ಇರ್ತಾರಲ್ಲ ಅವರು.
ಹರಿಯದ ವಿಡಿಯೋ ಮಾಡ್ಕೊಂಡ್ ಬರಪ್ಪ.
ಒಟ್ಟು ಎಲ್ಲ ಕಡೆ ನೀರು ಅದಾವಲ್ಲಿ.
ಜರಿ ಹರ್ದಂಗ ಹರಿಯದ ನೋಡಕ್ಕ.
ಹಾಂ,
ಜರಿ ಹರ್ದಂಗ.
ಅದು ತುಂಬಿ ಬಂದಾಗ ಹರಿತೈತ.
ಏ, ಈಗೂ ಹರಿಯತೈತ್ ಲೈಟ್ ನಿಂಗೆ ಕಾಣತ್ತ. ಶಶಿ ಕೇಳಿಸುತ್ತ ಡಬಲ್ ಸರ್.
ಕೂಗು, ಎಕೋ ಆಕೈತ.
ಯಾಕೋ ಆಗುತ್ತೆ.
ಕೇಳು ಕೇಳು, ಜೋರ ಕೂಗು, ನನ್ನ ಹೆಸರು ಕೂಗು.
ನಿನ್ನ ಹೆಸರೇನು?
ಶಶಿ ಡುಮ್ಮಿ ಮಕ್ಕ. ದೊಡ್ಡ.
ಈಗ ಯಾರು ಬಂದು ಶೂಟಿಂಗೇ ಮಾಡಿಲ್ಲಲ್ಲ.
ಇಷ್ಟು ದೂರ ಯಾರು ಬರ್ತಾರೆ?
ಬಟ್ ಇದ್ದಿದ್ರು ಇರ್ತಿದ್ಲು, ನೀ ಇರ್ಬೇಕಿಲ್ಲ ಜಾಪ ಅಲ್ಲೇ ಮಮ್ಮಿ ಹತ್ರ.
ಏ, ಅವಳು ನಡೀತಾ ಇದ್ಲು ಚಿನ್ನಿನು.
ಹಾಕೇತಿ ಎಲ್ಲ ಆಕಿಗೆ ಇಷ್ಟು ದೂರ ಬರೋಕ್ಕಾಗಲ್ಲ ಅಂತ.
ಅದಲ್ಲಪ್ಪ.
ಅದು ಕೋಟೆನೆಲ್ಲ ಸುತ್ತಾಡ್ಕೊಂಡು ನೋಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, bye.